ಮೇಡಮ್,
ಬಿಸಾಕ ಪ್ರತಿಫಲ ಕಂಡಿ ನಾನು ಒಂದು ವಾರದೊಳಗೆ ಬಿಡಿ. ಯಾವ ಕೈಯಲ್ಲಿ ಬಿಸಾಕ್ರ ಸಿಕ್ಕಿತ್ತ? ನಾನು ಮನುಷ್ಯನ ನಂಬುದಿಲ್ಲ,
ಅದನ್ನ ನಾವು
ನಾವು
ದೇವ್ರನ್ನ ನಂಬು ಸರ್.
ಬಾಬೇಕಾ?
ಆ ದೇವ್ರ ಫೋಟೋ ಬಿಸಾಕಿ ನನ್ನ ಮನೆ ಬಂದ
ತೊಂದರೆ ಇಲ್ಲ, ಸಮಸ್ಯೆ ಇಲ್ಲ. ಈಗ ನೀವು ಒಂದು ಫೋಟೋ ತೆಗ್ದ್ರಲ್ಲ, ಅದಕ್ಕೆ ನಾವು ಮಾಡ್ತಿರೋದು ವಿಡಿಯೋ. ನಮ್ಗೆ ಬೇಕಲ್ಲ ಸಾಕ್ಷಿ.
ಸಮಸ್ಯೆ ಮಾಡಿದಾಗ ಅವ್ರು ಏನೋ ಸಮಸ್ಯೆ ಮಾಡ್ತಾರೆ.
ಸಮಸ್ಯೆ ಅಂತ ಇವ್ರಿಗೆ ಕಟ್ಲಿಕ್ಕೆ ಆಗುದಿಲ್ಲ, ನೀವು ನಿಮ್ದು ಪ್ರೊಸೀಜರ್ ಏನು, ನೆಕ್ಸ್ಟ್ ಈಗ ಬ್ಯಾಂಕಿಂದ ಬ್ಯಾಂಕಿಂದ ಕೊಟ್ಟಿದ್ರ ಅಂತ ಹೇಳ್ತಾರಲ್ಲ.
ನಾನು ಎಂತ ಸಮಸ್ಯೆ ಮಾಡ್ಲಿಲ್ಲ ಸರ್. ಒಳ್ಳೆ ರೀತಿಯಲ್ಲಿ ಹೇಳಿಕೊಂಡಿದ್ದೆ ಸರ್, ನಾನು ಕಟ್ಟುದೇ ಇಲ್ಲ. ನಾನು ಇನ್ ಕಟ್ಟಿದ್ದಾರೆ. ನಂಗೆ ಮೈಕ್ರೋ ಬಜೆಟ್ ನಾನು ಎರಡ್ ಸಾವಿರದ ಇಪ್ಪತ್ತರ ಮಾಡಿದ್ದೆ, ಅದ್ರದ್ದು ಬಾಂಡ್ ಅಲ್ಲೇ ಇತ್ತು, ಅದ್ರದ್ದು ಜೆರಾಕ್ಸ್ ಬರ್ಲಿ. ಮತ್ತೆ ನಾವು ವರ್ಷ ವರ್ಷ ರಿನ್ಯೂ ಮಾಡಿದ್ದೆ, ಅದ್ರದ್ದು ರಸೀದಿ ಬರ್ಲಿ.
ಅವರು ತಂಗಿ ಗಂಡ ಡೆತ್ ಆಗಿದ್ರು, ಯಾಕೆ ಅಮೌಂಟ್ ಸಿಗ್ಲಿಲ್ಲ ಅಂತ ಕೇಳ್ತಾ ಇದ್ರು. ಅವ್ರು ಮಾಹಿತಿ ಕೊಡ್ಬೋದಲ್ಲ, ನಮ್ಮ ಸಂಘ ಅಲ್ಲ ನಿಮ್ಮ ಸಂಘ ಅಲ್ಲ ಅಂತ ಹೇಳಿದ್ರೆ.
ಆರ್ ತಿಂಗಳು ಕಟ್ಸ್ಕೊಂಡಿರ, ಆರ್ ತಿಂಗಳು ಕಟ್ಸ್ಕೊಂಡ್ ದುಡ್ಡು ಮಾತ್ರ ಕೊಟ್ಟಿರು. ಮತ್ತೆ ಮೈಕ್ರೋ ಬಜೆಟ್ ಮಾಡ್ಕೊಂಡಿರ, ಮೈಕ್ರೋ ಬಜೆಟ್ ಮಾಡಿದ್ರೆ ಕೊಡ್ಕಲ್ಲ ದುಡ್ಡು. ಮೈಕ್ರೋ ಬಜೆಟ್ ಮಾಡೋದಂತ ನಾವು ಸತ್ತದ ಒಂದು ಎರಡ್ ಲಕ್ಷ ಸಾಲ ತೆಗೆದು ಇಪ್ಪತ್ತೈದು ಸಾವಿರ ಇಪ್ಪತ್ತಿ ಮಾತ್ರ ಅವ್ನು ಸತ್ತ. ಇಪ್ಪತ್ತೈದು ಸಾವಿರ ರೂಪಾಯಿಗೆ ಆರ್ ತಿಂಗಳು ಕಟ್ಸ್ಕೊಂಡ್ರು, ಕಟ್ಸೋ ದುಡ್ಡು ಮಾತ್ರ ಕೊಟ್ಟು.
ಮನೆಗೆ ಬಂದು ಕೇಳುವಂತ ರೂಲ್ಸ್ ಇದೆಯಾ? ಹಾ
ಈಗ ತೀರ್ಕಿದ್ದಿತ್ತಲ್ಲ ನಂದು, ಇನ್ನು ಒಂದ್ ಲಕ್ಷದ ಒಂಬತ್ತು ಸಾವಿರ ಇತ್ತಲ್ಲ, ಇನ್ ನಾಲ್ಕು ತಿಂಗಳು ತೀರುತ್ತ ಅದ? ನಾಲ್ಕು ವರ್ಷ ತೀರ್ತಿದ್ ಒಂದ್ ಲಕ್ಷ ಇನ್ ನಾಲ್ಕು ತಿಂಗಳು ತೀರುತ್ತ?
ಸಂಘದ ಸಮಸ್ಯೆ ಬರ್ತದ, ಅವ್ರು ಬಂದಿರ್ಬೋದು.
ಯಾಕೆ ಗೊತ್ತಾ, ನೀವೊಬ್ರು ಸಮಸ್ಯೆ
ಹಾ, ಈಗ ನಾನು ನಾನು ಹೇಳಿದೆ ನಾನು ಹೇಳಿದೆ ಅವ್ರಿಗೆ.
ಎಂತ ಮೇಡಮ್ ನೀವು ಎಂತ ಹಂಗ್ ಮಾತಾಡ್ತೀರಿ ಮೇಡಮ್? ಯಾವರ ಮಾತ್ರ ನಾವು ವಿಷಯ ನಾನ್ ಸತ್ಯವಾದಿ, ನಾಳೆ ಇವ್ರಿಗೆ ಯಾವರ ನೀವು ಹಾಕ್ತಂದ್ರೆ ನಾನು ಹಣ ಬೆಚ್ಕೊಂಡು ದುಡ್ಡು ಕಟ್ಟಿ ಅಂತ್ರಿ ಮಾರ. ಎಂತ ಮಾತಾಡ್ತೀರಿ ಮೇಡಮ್ ನೀವು?
ಈಗ ಸಂಘದವರಿಗೆ ಸಂಘ ಈಗ ಸಂಘದವ್ರಿಗೆ ಒಬ್ರು ಈಗ ಇಷ್ಟು ವರ್ಷದಿಂದ ಒಳ್ಳೆ ಕಟ್ಕೊಂಡು ಬಂದು
ನಾನು ಹತ್ತು ವಾರ ಹದಿನೈದು ವಾರ ಕಟ್ಲಿಲ್ಲ ನಾನು. ಹಾ, ಕೇಮ್ ರೀತಿ ಇತ್ತ, ಕೇಮ್ ರೀತಿ ಇತ್ತ. ನೀ ಎಂತ ಕಟ್ಟಿಲ್ಲ ಬಾಬ್ಯಾ, ನೀನ್ ಎಂತ ಕಟ್ಟುಕಾಯಲ್ಲ?
ಅಲ್ಲ, ಈಗ ನಾವೇನ್ ಗೊತ್ತಾ ಮೇಡಮ್, ಅಲ್ಲ ಒಂದ್ ಒಂದ್ ಒಂದು ನಿಮಿಷ, ಒಂದ್ ಒಂದು ನಿಮಿಷ ಮೇಡಮ್.
ಕೇಮ್ ರೀತಿ ಅಲ್ಲಿ ನಿಂತ್ಕೊಂಡ್ ಸರ್ ಹೀ ಮಾಡಿ ಪುಸ್ತಕ ಬಿಸಾಕಿ ಬಿಸಾಕ ಪ್ರತಿಫಲ ಕಂಡಿ ನಾನು ಒಂದು ವಾರದೊಳಗೆ ಬಿಡಿ. ಯಾವ ಕೈಯಲ್ಲಿ ಬಿಸಾಕ್ರ ಸಿಕ್ಕಿತ್ತ? ನಾನು ಮನುಷ್ಯನ ನಂಬುದಿಲ್ಲ,
ಅದನ್ನ ನಾವು
ನಾವು
ದೇವ್ರನ್ನ ನಂಬು ಸರ್.
ಬಾಬೇಕಾ?
ಆ ದೇವ್ರ ಫೋಟೋ ಬಿಸಾಕಿ ನನ್ನ ಮನೆ ಬಾಲಿ ನಾನು ಎಷ್ಟು ಮರ್ಕಿದಿ
ಓಯ್ ಬಾಬೇಕಾ? ಸಂದೀಪ್ ಡೆತ್ ಅದಂತ ಕೇಳಿ, ಅಮೌಂಟ್ ಏನು ಸಿಗ್ಲಿಲ್ಲ ಕೇಳಿ, ಅವ್ರು ಆನ್ಸರ್ ಮಾಡ್ಲಿ ಕೇಳಿ, ಅವ್ರು ಆನ್ಸರ್ ಮಾಡ್ಲಿ.
ಅದು ಅಲ್ಲಿಂದ ಅಂದ್ರಲ್ಲ ಸುಮ್ಮನೆ ನಮ್ಗೆ ಯಾವ್ದು
ಅಲ್ಲ ಅಲ್ಲ, ಅಲ್ಲಿನವ್ರು ಅಲ್ಲವ್ರು ಇಲ್ಲರು ಒಂದೇ ಸಂಘದ ಮಾಹಿತಿ ಕೊಡ್ಬೋದು, ಯಾರಾದ್ರೂ ಸಂಘದ ಮಾಹಿತಿ ಕೊಡ್ಬೋದು, ಸಂಘದ ಮಾಹಿತಿ ಕೊಡ್ಬೋದು.
ನಾವು ನಿಮ್ಮ ನಮ್ಮ ಇಲ್ಲಿ ಸಂಘದ ಮಾತಾಡ್ತಿದ್ದೀವಿ ಈಗ, ಆಯ್ತಾ? ನೀವು ಕಂತು ಬಾಕಿ ಮಾಡಿದ್ರೆ ನಾವು ಅಲ್ಲಿ,
ಹಾ, ಅದನ್ನು ಮಾತಾಡ್ಲಿಕ್ಕೆ ಆಗ್ತಿಲ್ಲ ಮಾರ್ರೆ ಇವರಿಗೆ. ಈಗ ಮಾತಾಡಿ, ಅಡ್ಡಿಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ಸಮಸ್ಯೆ ಅಲ್ಲ.
ಅಲ್ಲ ಅದು ಅಲ್ಲಿ ಸಮಸ್ಯೆ ಸರ್, ಅಲ್ಲಿ ಅಲ್ಲಿ ಕೇಳ್ಕೋಬೇಕಲ್ಲ, ಅಲ್ಲಿ ಏನು ಬಾಕಿ ಇದೆ ಅಲ್ಲಿ ಕೇಳ್ಕೋಬೇಕಲ್ಲ.
ಈಗ ನೀವು ಒಂದು ಫೋಟೋ ತೆಗ್ದ್ರಲ್ಲ, ಅದಕ್ಕೆ ನಾವು ಮಾಡ್ತಿರೋದು ವಿಡಿಯೋ. ನಮ್ಗೆ ಬೇಕಲ್ಲ ಸಾಕ್ಷಿ, ನಮ್ಗೂ ಸಾಕ್ಷಿ ಬೇಕಲ್ಲ ಮೇಡಮ್.
ಬಂದ್ರೆ ಹೋಗಿ ವಾರ
ಹಾ,
ನೀವು ನೀವು ಫೋಟೋ ತೆಗೆದು ನಾವು ಮಾಡುವುದೇ. ಹಾ, ಮಾತಾಡಿ.
ಅಲ್ಲ, ನಾವು ಕಂತು ತೆಗೆದಕ್ಕೆ ನಮ್ ಕಂತು ಬಾಕಿ ಮನೆಗೆ ಹಾಕಕ್ಕೆ ನಮ್ಗೆ ಒಂದ್ಸಲಿ ಇಷ್ಟು ಕೊಡಿ.
ಓಕೆ ಓಕೆ ಓಕೆ. ಅಲ್ಲ, ನಮಗೂ ಪ್ರೂಫ್ ಬೇಕಲ್ಲ, ಮನೆ ಹತ್ರ ಬಂದು ಬಂದಿರೋಂಥ ಪ್ರೂಫ್ ಬೇಕಲ್ಲ ಅದಕ್ಕೆ.
ಅಲ್ಲ, ನೀವು ಯಾವಾಗ ಫೋನ್ ಮಾಡಿದ್ರಲ್ಲ, ಫೋನ್ ಮಾಡಿದಾಗ ನೀವು ಮನೆ ಹತ್ರ ಬರ್ತೀನಿ ಅಂತ
ಓಕೆ ಹ್ಞೂ
ನಾನು ಒಪ್ಕೊಂಬಳಾರೆ ಓಡಿ ಹಾಕಲಾರ ಅವ್ರು ಫೋನ್ ಮಾಡ್ರು ಶಾಲಾ ಬಿಸಿ ಇತ್ತಿದ್ದೆ ನಾನು.
ಅನ್ನೋದು ನಿಮ್ಮ ಬುಕ್ ನಿಮ್ಮ ಬುಕ್ ಇದ್ದಿದ್ರೆ ನೋಡ್ಬೋದು,
ಯಾರು ನಾನು ಎತ್ತುದಿಲ್ಲದಿತ್ತ?
ಮೇಡಮ್ ಯಾಕೆ ಗೊತ್ತಾ,
ಹ, ಎತ್ತುತ್ತಿದ್ದೆ ನಾನು, ಗೊತ್ತಾಯ್ತಾ?
ಏನೇ ಎಷ್ಟೆಷ್ಟು ಕಟ್ಟಿದ್ದೀರೆಲ್ಲ ನೋಡ್ಬೋದಿತ್ತು, ಗೊತ್ತಾಯ್ತಾ? ನಿಮ್ಮ ಬುಕ್ ಇಲ್ಲ, ಈಗ ಬುಕ್ ಇದ್ರೆ ಎಲ್ಲವನ್ನು ನಾವು ಲೆಕ್ಕಾಚಾರ ಮಾಡಿ ಕೊಡ್ತಿದ್ದೀವಿ, ಆಯ್ತಾ?
ನಾನು ಇಷ್ಟು ವರ್ಷ ಮೇಡಮ್ ಹತ್ರ ಕೇಳಿ ಒಂದು ಕಂತು ಬಾಕಿ ಎಷ್ಟೋ ಸಲ ನಾನು ಅವ್ರ ಹತ್ರ ಎದೆಷ್ಟು ಮಾಡಿ ಹಾಕಿದ್ದೆ.
ನೀವು ಇಷ್ಟು ವರ್ಷದ ಚೆನ್ನಾಗಿ ವ್ಯವಹಾರ ಮಾಡಿದ್ರಿ ಸರಿಯಾ, ಎಲ್ಲವನ್ನು ನೀವು ಮಾಡಿದ್ರಿ ಸಂಘದಿಂದಲೇ.
ಹಾ, ಮಾಡೇನಲ್ವ ನಾನು? ನಾನು ಏಳು ಲಕ್ಷ ಲೋನ್ ತೆಗ್ದಿದ್ದೆ ಮೇಡಮ್. ಒಂದು ಮೀಟಿಂಗ್ ತಪ್ಸಿಲ್ಲ. ಅಧ್ಯಕ್ಷ ಕಾರ್ಯದರ್ಶಿ ಅಪ್ಪ ನಂಗೆ ಅಲ್ಲಿ ಹೊಪ್ಪಿಗಿತ್ತು ಇಲ್ಲಿ ಹೊಪ್ಪಿಗಿತ್ತು ಅಂತ ಹೇಳಿ ನನ್ನ ಹೌದು ಹೌದು ಅಲ್ಲ, ಹಾ, ಅಷ್ಟು ನಂಬಿಕೆ ಇದ್ದವ್ರ, ಅಷ್ಟೊಂದು ನಂಬಿಕೆ ಇದ್ದವರಿಗೆ ಸರ, ಅಷ್ಟೊಂದು ನಂಬಿಕೆ ಇದ್ದವರಿಗೆ ಇಲ್ಲಿ ಬಂದು ಕೇಳ್ಬೋದಿತ್ತ.
ಹಾ, ಮತ್ತೆ ಅಷ್ಟೊಂದು ಚೆನ್ನಾಗಿ ನೀವು ಅಷ್ಟೊಂದು ವ್ಯವಹಾರ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀರಿ ನೀವು. ಅಷ್ಟು ವರ್ಷದಿಂದ, ಹದಿಮೂರು ವರ್ಷದಿಂದ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀರಿ. ಈಗ ಅಷ್ಟೊಂದು ಸಾಲ ತಗೊಂಡಿದ್ದೀರಿ ನೀವು, ಗೊತ್ತಾಯ್ತಾ? ಹಾ, ಮತ್ತೆ ಅಷ್ಟೊಂದು ನಂಬಿಕೆ ಇದ್ದಾಗ ನೀವು ಒಂದೇ ಸಲಕ್ಕೆ ನೀವು ಈ ತರ ಮಾಡೋದು ತಪ್ಪಲ್ವಾ?
ನಾನು ಮುಂಚಿನ ದಿನ ಹೇಳಿದ್ದೆ, ನಾನು ಸೋಮವಾರ ದುಡ್ಡು ಕೊಟ್ಟದ್ದು, ಮಂಗಳವಾರ ದುಡ್ಡು ಕೊಟ್ಟದ್ದು, ಅವತ್ತೇ ಅದನ್ನೇ ಹೇಳಿ ಬಂದೆ.
ಸರ, ಮನೆ ಹತ್ರ ಬಂದು ಕೇಳಿ ರೂಲ್ಸ್ ಇದೆಯಾ ಅಂತ ಹೇಳಿದ್ರ, ರೂಲ್ಸ್ ಇದೆಯಾ?
ನನ್ನ ಹತ್ರ ಇಲ್ಲ, ನನ್ನ ಹತ್ರ ಈ ವಾರ ಇಲ್ಲ, ಬರುವಾರ ಕಟ್ತೆ ಅಂತೇಳಿ ಮೇಡಮ್ ಇಲ್ಲಿ ಬಂದ್ರೆ ಮೇಡಮ್ ಹತ್ರ ಹೇಳ್ದೆ, ಸಾಯಂಕಾಲ ಏಳು ಗಂಟೆ ನಾ ದೀಪ ಇಡ್ತಿದ್ದೆ.
ಅಲ್ಲ, ರೂಲ್ಸ್ ಉಂಟಾ? ಬಾಬೇಕಾ?
ನಾವು ಮನುಷ್ಯನ್ ಯಾವಾಗ ನಂಬುದಿಲ್ಲ, ನಾನು
ಏ ಬಾಬೇಕಾ?
ಅಲ್ಲ,
ಬುದ್ಧಿ ಅವ್ರದ್ದು
ಮನೆ ಹತ್ರ ಬಂದು ಕೇಳಿ ರೂಲ್ಸ್ ಇದೆ ಕೇಳಿ ಅವ್ರ ಹತ್ರ ಈಗ.
ನೀವು ನಿಮ್ ನಾವು ಆಫೀಸ್ ಕಡೆಯಿಂದ ಏನಾದ್ರು
ಅಲ್ಲ, ರೂಲ್ಸ್ ಇದೆಯಾ ಸರ್?
ಪುಸ್ತಕ ಬಿಸಾಕಿ ಕೇಳಿ,
ಆಫೀಸ್ ಕಡೆಯಿಂದ ಏನಾದ್ರು ಸಮಸ್ಯೆ ಮಾಡ್ತೀವ ನಿಮ್ಗೆ?
ಅಲ್ಲ, ಮನೆ ಹತ್ರ ಬಂದು ಕೇಳೋ ರೂಲ್ಸ್ ಇದೆಯಾ?
ಇಲ್ಲ ಅಲ್ಲ.
ಪುಸ್ತಕ
ಇವಾಗ
ಆಫೀಸ್ ಕಡೆಯಿಂದ ಏನು ಸಮಸ್ಯೆ
ನಾನು
ಹೇಳಿ, ಮಾತಾಡಿ
ಆಗಿಲ್ಲ
ಕಟ್ಟುದೇ ಇಲ್ಲ,
ಇವಾಗ.
ನಿಮ್ಗೆ. ನಮ್ಮ ಆಫೀಸ್ ಕಡೆಯಿಂದ, ನಮ್ಮ ಕಾರ್ಯಕರ್ತ ಕಡೆಯಿಂದ ಏನು ಸಮಸ್ಯೆ ಆಗಿಲ್ಲ.
ಕಟ್ಟುದೇ ಇಲ್ಲ. ಅವರೆಲ್ಲ ಅವರಿಗೆ ಲೋನಿ ಸಮಸ್ಯೆ ಆಪದಲ್ದ ನಾ ಕಟ್ಟುದಿಲ್ಲ.
ನಿಮ್ಮ ಸಂಘ ನಿಮ್ಮ ಸಂಘದಲ್ಲಿ ನೀವು ಸಮಸ್ಯೆ ಮಾಡಿದಕ್ಕೆ ಅವ್ರು ಏನೋ ಸಮಸ್ಯೆ ಮಾಡ್ತಾರೆ.
ಸಮಸ್ಯೆ ಅಂತ ಇವ್ರಿಗೆ ಕಟ್ಲಿಕ್ಕೆ ಆಗುದಿಲ್ಲ, ನೀವು ನಿಮ್ದು ಪ್ರೊಸೀಜರ್ ಏನು?
ನಾನು ಎಂತ ಸಮಸ್ಯೆ ಮಾಡ್ಲಿಲ್ಲ ಸರ್.
ನೆಕ್ಸ್ಟ್ ಈಗ ಬ್ಯಾಂಕಿಂದ ಬ್ಯಾಂಕಿಂದ ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ, ಬ್ಯಾಂಕಿಂದ
ಒಳ್ಳೆ ರೀತಿ ಬಂದು ಹೇಳಿ ಬಂದಿದ್ದು
ಅಲ್ಲ, ನೀವು ಸಾಲದ ಏನಂದ್ರೆ
ಪ್ರೊಸೀಜರ್ ಕಳಿಸಿ, ಇಲ್ಲ ಕೋರ್ಟಿಂದ ನೋಟಿಸ್ ಕಳಿಸಿ, ಅಷ್ಟೇ ವಿಷಯ, ಸಿಂಪಲ್ ವಿಷಯ.
ನಾನಲ್ಲ, ನನ್ನ ಮನೆಯಲ್ಲಿ ಏಳು ಗಂಟೆ ರಾತ್ರಿ ತಂದು ಪುಸ್ತಕ ಬಿಸಾಕಿ ನಾ ಹೇಳಿದ ಯಾವ್ದು
ಈಗ ಅಮೌಂಟ್ ಇಲ್ಲ ಅಂತ ಹೇಳಿದ್ಮೇಲೆ ಮತ್ತೆ ನೀವು ಹೇಗೆ ತಗೊಳ್ತೀರಾ ಹಾಗಾದ್ರೆ?
ಅವ್ರು ಮಾಡಿದ್ದಾರೆ. ಈಗ ನೋಡಿ, ಒಂದು ಸಮಸ್ಯೆ ಆಗಿದೆ.
ನಾ ಕಟ್ಟುದೇ ಇಲ್ಲ, ನಾ ಕಟ್ಟುದೇ ಇಲ್ಲ ಸರ್, ನಾನು ಕಟ್ಟುದೇ ಇಲ್ಲ, ಹೇಳ್ತೇನೆ, ನಾನು ಕಟ್ಟುದೇ ಇಲ್ಲ. ನನ್ಗಿನ್ ಕಟ್ಟಿದ್ದಾರೆ. ನಂಗೆ ಮೈಕ್ರೋ ಬಜೆಟ್ ನಾನು ಎರಡ್ ಸಾವಿರದ ಇಪ್ಪತ್ತರ ಮಾಡಿದ್ದೆ, ಅದ್ರದ್ದು ಬಾಂಡ್ ಅಲ್ಲೇ ಇತ್ತು, ಅದ್ರದ್ದು ಜೆರಾಕ್ಸ್ ಬರ್ಲಿ, ಮತ್ತೆ ನಾವು ವರ್ಷ ವರ್ಷ ರಿನ್ಯೂ ಮಾಡಿದ್ರೆ ಅದ್ರದ್ದು ರಸೀದಿ ಬರ್ಲಿ, ಮೈಕ್ರೋ ಬಜೆಟ್ ಮೈಕ್ರೋ ಬಜೆಟ್ ರಸೀದಿ ಬರ್ಲಿ.
ಸರ್ ಅವ್ರದ್ದು
ಕೇಳಿದ್ರೆ ಆ ಸಂಘ ಈ ಸಂಘ ಅಂತಾರೆ, ಒಂದು ಸಂಘದ ಮಾಹಿತಿ ಕೊಡ್ಲಿಕ್ಕೆ ಆಗ್ತಿಲ್ಲ ಇವರಿಗೆ
ಅಲ್ಲ, ನಾವು ಬ್ಯಾಂಕಲ್ಲೆಲ್ಲ ಯಾವ ನಾವು ಸಂಘದಾಗ ಇದ್ದೇವೆ ಸರ್, ಸ್ತ್ರೀ ಶಕ್ತಿಗಿತ್ತು ನಮ್ಮನ್ನ ನಾವು ಸ್ತ್ರೀ ಶಕ್ತಿ ಲೋನ್ ತೆಗಿತ್ತ ಐವತ್ತು ಸಾವಿರ ರೂಪಾಯಿ ಇಂಚರ ಸಂಘದ ಧರ್ಮಸ್ಥಳ ಸಂಘದ ಬರ್ತಿಲ್ಲ ಅಲ್ಲ.
ಇಷ್ಟು ನೋಡಿ, ನೀವು ಒಬ್ರು ಸಮಸ್ಯೆ ಮಾಡಿದ್ರೆ ಬಾಕಿ ಮೆಂಬರ್ಗೆ ಸಾಲ ತೆಗಿತಾರೆ ಸರಿ.
ಅದು ಅವ್ರು ಅರ್ಥ ಮಾಡ್ಕೊಳ್ಕಿದ್ದಿ ಸರ್, ಅವ್ರು ಅರ್ಥ ಮಾಡ್ಕೊಳ್ಕಿದ್ದಿತ್ತ.
ಯಾಕೊತ್ತಾ? ಅಲ್ ಯಾಕಂದ್ರೆ ಅವ್ರು ಸರಿ ಅಮ್ಮ, ನನ್ಗೆ ಗೊತ್ತಿಲ್ಲ, ನಾನಿದ್ನ ಏನೆಲ್ಲ ಚರ್ಚೆ ಆಯ್ತಾ
ನಾನು ಬೇರೆ ಊರಿಗೆ ಬಂದಲ್ಲ, ಇದೇ ಊರಾಗಿದ್ದಾಳ.
ಸರ್.
ನನ್ಗೆ ಗೊತ್ತಿತ್ತಾ?
ಬೇಡ ಎಂತ ಗೊತ್ತಾ, ಸಿಂಪಲ್ ವಿಷಯ ಅಂತ ಗೊತ್ತಾ, ಇವ್ರಿಗೆ ಕಟ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಿದ್ರು.
ನಾನು ಇವ್ರ ಹತ್ರ ಮಾತಾಡ್ತೇನೆ ಸರಿ ಸರಿಯಾ?
ನಿಮ್ದು ಇವ್ರ ಹತ್ರ ಅಲ್ಲ, ನಾನು ಸಹ ಸಂಘದಲ್ಲಿ ಇರೋನ್, ಅದಕ್ಕೆ ನಾನು ಮಾತಾಡ್ತಾ ಇರೋದು.
ನೀವೇ ನಿಮ್ಮ ಸಂಘಕ್ಕೆ ಬಂದ್ರೆ ಮಾತಾಡಿ
ನಮ್ಮ ಸಂಘ ಅಲ್ಲ, ನಮ್ಮ ಸಂಘ ಅವರು ಇವ್ರ ಸಂಘ ಅವರು ಒಂದೇ, ಎಲ್ಲದು ಒಂದೇ ಸಂಘ, ಬೇರೆ ಸಂಘ ಅಂತ ಇಲ್ಲ ಇಲ್ಲಿ, ಎಲ್ಲ ಒಂದೇ ಸಂಘ ಇರೋದು.
ಆಯ್ತಾ? ಅಲ್ಲ, ನೀವು ಏನೆಲ್ಲ ಚರ್ಚೆ ಆಯ್ತಾ ನನ್ಗೆ ಗೊತ್ತಿಲ್ಲ.
ನಾವು ರಿಸಿಪ್ಟ್ ಅದ್ರ ಯಾಕಂದ್ರೆ ಸರ್
ಈಗ ಕಟ್ಲಿಕ್ಕೆ ಆಗ್ತಿಲ್ಲ ನಿಮ್ದು ಅಂತ ನೀವು ನೆಕ್ಸ್ಟ್ ಈಗ ಏನು ಈಗ ಪ್ರೊಸೀಜರ್ ಏನು ಅದನ್ನ ಹೇಳಿ. ಕಟ್ಲಿಕ್ಕೆ ಆಗುದಿಲ್ಲ ಇವರಿಗೆ, ನೋಟಿಸ್ ಕಳಿಸಿ.
ನಾವು ನಾವು ಮನವರಿಕೆ ಮಾಡ್ತೀವಿ.
ಹಾ ಹಾ ಮನವರಿಕೆ ಮಾಡಿದ್ದೀರಿ ಈಗ.
ಮನೆಗೆ ಭೇಟಿ ಮಾಡಿದಾಗ ಅವರಿಗೆ ಏನು, ಅವರು ಹದಿಮೂರು ವರ್ಷದಿಂದ ಸಂಘದಲ್ಲಿ ಇದ್ದಾರೆ, ಗೊತ್ತಾಯ್ತಾ?
ಹಾ ಸರಿ, ಹಾ ಸರಿ, ಹ್ಮ್ ಹ್ಮ್ ಇಲ್ಲ, ಅವ್ರಿಗೆ ಏನು ಗೊತ್ತಿಲ್ಲ, ನಾನು ಹೇಳ್ತಿದ್ನಲ್ಲ ಅವ್ರಿಗೆ.
ಹದಿಮೂರು ವರ್ಷದಿಂದ ಸಂಘದಲ್ಲಿ ಇದ್ದವರಿಗೆ ಅವರಿಗೆ ಆಲ್ರೆಡಿ ಗೊತ್ತಿರುತ್ತೆ ಸಂಘ. ಹದಿಮೂರು ವರ್ಷದಿಂದ ಸಂಘದಲ್ಲಿ ನಿಮಗೆ ಗೊತ್ತಿರುತ್ತೆ
ಬಾಬೇಕ ನಿಮ್ಮಿಂದ ನಿಮ್ಮಿಂದ ಏನಾದ್ರು ಗೊತ್ತುಂಟಾ ಬಾಬೇಕ?
ನೀವು
ಈಗ ಅವ್ರು ಹೇಳೋದೇ ಅರ್ಥ
ಏನಾದ್ರು
ಮಾತಾಡ್ಬೇಡಿ, ಗೊತ್ತಿಲ್ಲ
ಇಲ್ಲ,
ಗೊತ್ತ?
ಅಂತ ಆಯ್ತಾ?
ಈಗ ಅವ್ರು
ಅರ್ಥ ಆಗ್ಲಿಲ್ಲ ಅಲ್ಲ?
ಅಣ್ಣ,
ಹ್ಮ್
ಹೇಳೋದೇ ಅರ್ಥ ಇಲ್ಲ.
ಅವ್ರ ಸಂಘದಿಂದ ನಿಮಗಿಂತ ಹೆಚ್ಚು ವ್ಯವಹಾರ ಮಾಡಿದವರು,
ಸಂಘದ ನಿಯಮ ಏನು ಎಲ್ಲ ಅವರಿಗೆ ಮಾಹಿತಿ ಇದೆ,
ಯಾವುದು
ನಿಮಗಿಂತ ಹೆಚ್ಚು ವ್ಯವಹಾರ ಮಾಡಿದವರು, ನಿಮಗಿಂತ ಮೊದಲು
ಗೊತ್ತಾಯ್ತಾ?
ನಮಗಿಂತ ಹೆಚ್ಚು ವ್ಯವಹಾರ ಮಾಡಿರ್ಬೋದು ಅವ್ರು.
ಸೇರಿದವರು, ಅವ್ರಿಗೆಲ್ಲ ಮಾಹಿತಿ ಗೊತ್ತಿದೆ ಸಂಘದ ಆಯ್ತಾ?
ಈಗ ಕೇಳ್ತಾ ಇದ್ದಾರಲ್ಲ ಏನಂತದ್ದು, ನೀವು ಮಾಹಿತಿ ಕೊಡಿ ಅಲ್ಲ. ಅವರು ತಂಗಿ ಗಂಡ ಡೆತ್ ಆಗಿದ್ರು, ಯಾಕೆ ಅಮೌಂಟ್ ಸಿಗ್ಲಿಲ್ಲ ಅಂತ ಕೇಳ್ತಾ ಇದ್ರು, ಅವ್ರು ಮಾಹಿತಿ ಕೊಡ್ಬೋದಲ್ಲ.
ಅವ್ರಿಗೆ ಗೊತ್ತಿದೆ. ಎಷ್ಟು ವರ್ಷದಿಂದ ಇದ್ರು ನೀವು ಸಂಘದಲ್ಲಿ?
ನಮ್ಮ ಸಂಘ ಅಲ್ಲ ನಿಮ್ಮ ಸಂಘ ಅಲ್ಲ ಅಂತ ಹೇಳಿದ್ರೆ ಸಂಘ ಯಾವ್ದು ಹಾಗಾದ್ರೆ?
ಅವ್ರು ಕೇಳ್ತಾರೆ, ಅವ್ರಿಗೆ ಗೊತ್ತಿಲ್ಲದ ವಿಚಾರ ಅವ್ರು ಕೇಳ್ತಾರೆ ಅಂತ ಅವ್ರು ಕೇಳ್ತಾರಲ್ಲ, ನೀವು ಕೇಳ್ಬೇಕಂತಿಲ್ಲ.
ಧರ್ಮಸ್ಥಳ ಸಂಘ ಅಂದ್ರೆ ನೀವು ನೀವು ಅದರ ಅದರಲ್ಲಿ ಕೆಲಸ ಮಾಡೋದಲ್ಲ, ನೀವು ಮಾಹಿತಿ ಕೊಡ್ಬೇಕಲ್ಲ.
ಅವ್ರದ್ದು ಏನ್ ಸಮಸ್ಯೆ ಇದೆಯಾ ಅದನ್ನ ಮಾತಾಡ್ತಾರೆ ನಮ್ಮ ಹತ್ರ ಆಯ್ತಾ?
ತಲ್ಲೂರಿಂದ ಒಕ್ಕೋಡಿ ಅಂತ ಹೇಳೋದಲ್ಲ, ಮಾಹಿತಿ ಕೊಡ್ಬೇಕು. ಏನ್ ಕೇಳ್ತಾರೆ ಅದನ್ನ ಮಾಹಿತಿ ಕೊಡ್ಬೇಕು ನೀವು. ಅವ್ರದ್ದು ತಂಗಿ ಗಂಡ ಅಂತ ಕೇಳ್ತಾ ಇದ್ದಾರೆ, ಮಾಹಿತಿ ಕೊಡಿ, ಅಷ್ಟೇ ಸಿಂಪಲ್ ವಿಷಯ.
ಒಂದ್ ರೂಪಾಯಿ ಸಿಕ್ಲಿ ಒಂದ್ ಆರ್ ತಿಂಗಳು ಕಟ್ಸ್ಕೊಂಡಿರ, ಆರ್ ತಿಂಗಳು ಕಟ್ಸ್ಕೊಂಡ್ ದುಡ್ಡು ಮಾತ್ರ ಕೊಟ್ಟಿರು. ಮತ್ತೆ ಮೈಕ್ರೋ ಬಜೆಟ್ ಮಾಡ್ಕೊಂಡಿರ, ಮೈಕ್ರೋ ಬಜೆಟ್ ಮಾಡ್ರೆ ಕೊಡ್ಕಲ್ಲ ದುಡ್ಡು. ಮೈಕ್ರೋ ಬಜೆಟ್ ಮಾಡೋದಂತ ನಾವು ಸತ್ತದ ಒಂದು ಎರಡ್ ಲಕ್ಷ ಸಾಲ ತೆಗೆದು ಇಪ್ಪತ್ತೈದು ಸಾವಿರ ಇಪ್ಪತ್ತಿ ಮಾತ್ರ ಅವ್ನು ಸತ್ತ. ಇಪ್ಪತ್ತೈದು ಸಾವಿರ ರೂಪಾಯಿಗೆ ಆರು ತಿಂಗಳು ಕಟ್ಸ್ಕೊಂಡ್ರು, ಕಟ್ಸೋ ದುಡ್ಡು ಮಾತ್ರ ಕೊಟ್ಟು ಮತ್ತೆ ಎಂತ ಮಾಡ್ಕೊಳ್ಕಿದ್ದಿತ್ತ.
ಅಲ್ಲ, ಮನೆಗೆ ಬಂದು ಕೇ ಅಲ್ಲ ನೀವು ಕೇಳಿದ್ರಲ್ಲ ಅವಾಗ ಮನೆಗೆ ಬರ್ಬೋದು ರೂಲ್ಸ್ ಇದೆಯಾ ಅಂತ, ರೂಲ್ಸ್ ಇದೆಯಾ?
ಅವ್ನ್ ಕಷ್ಟಪಟ್ಟು ಹಾಕುತ್ತಲ್ಲ ದುಡಿಯುವ ಗಂಡನೇ ಸತ್ತ ಇದ್ದ, ಅವಳ ಹತ್ರ ಆರ್ ತಿಂಗಳು
ಅಲ್ಲ ಸರ್, ಮನೆ ಬಂದು ಕೇಳಿ ಮನೆಗೆ ಬಂದು ಕೇಳುವಂತ ರೂಲ್ಸ್ ಇದೆಯಾ? ಹಾ ಹಾ ರೂಲ್ಸ್ ಇದೆಯಾ?
ಎಂತ ಗೊತ್ತಾ?
ಹಾ ಅದೇ ಅದೇ ಮನೆ ಹತ್ರ ಬಂದು ಕೇಳುವಂತ ರೂಲ್ಸ್ ಇದೆಯಾ?
ರೂಲ್ಸ್ ಏನ್ ಗೊತ್ತಾ, ನಾವು ಸಂಘಕ್ಕೆ ಸಂಘಕ್ಕೆ ಬಂದಿರೋದು, ಗೊತ್ತಾಯ್ತಲ್ಲ? ನೀವು ಸಂಘದಲ್ಲಿ ಇರ್ಲಿಲ್ಲ.
ಅಲ್ಲ ಅಲ್ಲ, ಮನೆ ಹತ್ರ ಬಂದು ಕೇಳುವಂತ ರೂಲ್ಸ್ ಇದೆಯಾ ಕೇಳೋದನ್ನ?
ನಾವು ಸಂಘಕ್ಕೆ ಬಂದು ಮಾತಾಡುವಂತ ಎಲ್ಲರೂ ಸೇರ್ಕೊಂಡ್ರು, ಅಲ್ಲಿ ಎಲ್ಲರೂ ಇದ್ರು. ನೀವು ಅದು ಬಿಸಿ ಊಟಕ್ಕೆಲ್ಲ ಹೋಗಿದ್ರು ಅಂತಂದ್ರು, ಇಷ್ಟೊತ್ತಿಗೆ ಅಲ್ಲಿಗೆ ಬರ್ತೀನಿ ಅಂತಂದ್ರೆ ನೀವು ಇಲ್ಲ ಮನೆಗೆ ಬನ್ನಿ ಅಂತಂದ್ರೆ ಮನೆಗೆ ಬಂದ್ವಿ
ಇಷ್ಟೊತ್ತರಿಗೆ ಅವರೆಲ್ಲ ಎಲ್ಲ ಇದ್ರು.
ನಾ ಅಲ್ಲಿ ಬರ್ತೆ ಅಂದೇಳಿ ಹೇಳಿಲ್ಲ ಸರ, ನಾ ಶಾಲೆಯಲ್ಲಿ ಇದ್ದೆ ಅಂದೇಳಿ ಅಲ್ಲಿ ಬರ್
ನಾವು. ಅದಕ್ಕೆ ನಾವು ಆ ನಾನು ಅಲ್ಲಿದ್ದಾಗ ಫೋನ್ ಮಾಡ್ತೀನಿ ನಿಮ್ಗೆ, ಎಲ್ಲಿ ಆ ಸಂಘದಲ್ಲಿದ್ದಾಗ ಫೋನ್ ಮಾಡ್ತೀವಿ.
ಶಾಲೆಲಿದ್ದೆ ನಾನು ಬರ್ತೇನೆ ಅಂದ್ರಲ್ಲ, ಬರ್ತೇನೆ
ನಾ ಮತ್ತೆ ಬತ್ತೆ ಮನೆ ಬರ್ತೆ ಅಂದ ಅಲ್ಲಿ ಬರ್ತೆ ಅಂತ ಹೇಳಿಲ್ಲ.
ಹಾ
ಅಲ್ಲ, ಅದಕ್ಕೆ ನಾವು ಇಲ್ಲಿ ಬಂದದ್ದು.
ಹಾ
ನೀವೀಗ ಅಲ್ಲಿ ಬಂದು ನಾವು ಇಲ್ಲಿ ಬರ್ತೀವಿ.
ಹಾ ಅದಕ್ಕೆ ನೀವು ಇಲ್ಲಿ
ಅಲ್ಲ, ಯಾವ ಬ್ಯಾಂಕಿಂದ ಇಲ್ಲ ವಾರ ವಾರ ಕಟ್ಟೋದು, ಇದು ಹೊಸ ಬ್ಯಾಂಕ್ ನಿಮ್ದು ಅಲ್ಲ. ಮನೆ ಹತ್ರ ಬಂದು ಕೇಳೋದೆಲ್ಲ ಹೊಸ ಬ್ಯಾಂಕ್ ಇದು, ವಾರ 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 ಬಂದು ಕಟ್ಟೋದು ಕೇಳೋದೆಲ್ಲ ಹೊಸ ಬ್ಯಾಂಕ್ ಇದು.
ಅಲ್ಲ, ಎಲ್ಲರೂ ಪ್ರಶ್ನೆ ಮಾಡಿದ್ರೆ ಒಂದು ವಾರಕ್ಕೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಎಲ್ಲರೂ ಪ್ರಶ್ನೆ ಮಾಡ್ತಾರೆ ಸರ್.
ಅಲ್ಲ, ಆವಾಗ ಆವಾಗ ಹೇಳ್ತಾ ಇದ್ರಲ್ಲ ಹಾಗುಂಟು, ಈಗ ಮಾತಾಡ್ಲಿ ಅಲ್ಲ.
ಬ್ಯಾಂಕ್ ಗೌರ್ಮೆಂಟ್ ಅಂತಾರೆ ಒಂದ್ ತಿಂಗಳ ಅವಕಾಶ ಇರುತ್ತೆ.
ನಮ್ ನಮ್ಗೆ ಹೇಳಿ ಮನವರಿಕೆ ಮಾಡಿ, ನಿಮ್ದು ಸರಿ ಇದ್ರೆ ನಾವು ಕೊಡ್ತೇವೆ ಅಷ್ಟೇ, ಸಿಂಪಲ್.
ನಿಮ್ಗೆ ನಿಮ್ಮ ಬುಕ್ ಅಲ್ಲಿ ಸ್ಟೇಟ್ಮೆಂಟ್ ಇದೆ.
ಮನೆ ಹತ್ರ ಬಂದು ಕಟ್ಟುವಂತ ರೂಲ್ಸ್ ಇದೆಯಾ?
ಸ್ಟೇಟ್ಮೆಂಟ್ ಅಲ್ಲಿ ನೀವು ಎಷ್ಟು ಅಮೌಂಟ್ ಕಟ್ಟಿದ್ರಿ, ಎಷ್ಟು ಕಟ್ಟಬೇಕಿತ್ತು, ಎಷ್ಟು ಕಟ್ಟಿದ್ರಿ ಎಲ್ಲ ಅಲ್ಲೇ ಸಿಗುತ್ತೆ, ಗೊತ್ತಾಯ್ತಾ?
ಇದಕ್ಕೆ ಆನ್ಸರೇ ಇಲ್ಲ.
ಅಲ್ಲ, ಅದ್ರಲ್ಲಿ ಸಿಕ್ಕತಲ್ಲ ಸರ್.
ಅದನ್ನ ಕರೆಕ್ಟ್ ಆಗಿ ತಿಳ್ಕೊಳ್ಳಿ.
ನಂಗ್ ಅದ್ರಲ್ಲಿ ಸಿಕ್ಕಿ ನೂರ ಇಪ್ಪತ್ತೈದು ರೂಪಾಯಿ ಜಾಸ್ತಿ ಹೊತ್ತಿತ್ತು.
ಹಾ,
ನಾಲ್ಕು ವರ್ಷಕ್ಕೆ ಎಷ್ಟಾಯ್ತು
ಆ ಬುಕ್
ನೀವು ಎಷ್ಟು ಸಲ ಹೇಳಿದೆ
ಹೇಳಿ?
ಇದೆ ಮೇಡಮ್,
ಮೇಡಮ್,
ಹಾ, ಎಷ್ಟು ಸಲ ಹೋಯ್ತ?
ಬುಕ್ ಅಲ್ಲಿ ಇದೆ. ನೀವು ಎಷ್ಟು ಕಟ್ಟಿದ್ರು ಅಂತಾನೆ ಅಲ್ಲಿ ಸಿಗುತ್ತೆ ಮೇಡಮ್.
ಅದು ನೀವು ಸರಿ ಮಾಡಿ ಕೊಡ್ಲಿಕ್ಕಿತ್ತಲ್ಲ. ನಾಗರಾಜ್ ಸರ್ ಹತ್ರ ಹೇಳಿದ್ದೆ, ನಿಮ್ಮ ಹತ್ರ ಹೇಳಿದ್ದೆ.
ನಾನು ಎಷ್ಟು ಸಲ ನೀವು ನಿಮ್ಮಿಬ್ಬರನ್ನ ಕೂರ್ಸ್ಕೊಂಡು ಮಾತಾಡ್ತಾರೆ.
ಹಾ,
ಈಗ ನಿಮ್ಗೆ ತೋರ್ಸ್ಕೊಂಡು ನಾವು ಸರ್ ಕರ್ಕೊಂಡು ಬಂದು ನೀವಿಬ್ರು ಕೂರ್ಸಿ ನಾನು ತೋರಿಸ್ತೇನೆ ಅಂತ ಹೇಳಿದೆ.
ನೀವು ಎಷ್ಟು ತೋರ್ಸ್ರು ಅಲ್ಲ ಸರ್, ತೋರ್ಸ್ರು ಸಾಲಕ್ಕೆ ಎಷ್ಟು ಹೊತ್ತು ಅಷ್ಟು ಮಾತ್ರ ಕಣೆ.
ನಿಮ್ಮ ಹಳೆ ಬುಕ್ ಸಿಗ್ತಾ ಇಲ್ಲ, ನಮ್ಮ ಹಳೆ ಬುಕ್ ತಗೊಂಬನ್ನಿ, ಕೊಡ್ತೀವಿ.
ಒಂದೀಗ ನಾವು ಉದಾಹರಣೆ ಒಂದಾಯ್ತು, ನನಗೆ ಐವತ್ತು ಸಾವಿರ ತೆಗ್ದಿದ್ದೆ, ಐವತ್ತು ಸಾವಿರ ತೆಗ್ದು ಇಪ್ಪತ್ತು, ನನಗೆ ಒಂದ್ ಸಾವಿರ ಕಟ್ತಿದ್ದು, ಒಂದಕ್ಕೆ ಇಪ್ಪತ್ತೈದು ರೂಪಾಯಿ ಹೊರ ಮತ್ತೊಂದು ಇಪ್ಪತ್ತೈದು ರೂಪಾಯಿ ಉಳಿಕಲ್ದ, ಅದ್ರಲ್ಲಿ ಇಪ್ಪತ್ತೈದು ರೂಪಾಯಿ ಉಳಿದು ಬರತ್ ಸರ್, ಯಾವ್ದಕ್ಕೂ ಬರೀತಿಲ್ಲ.
ಹ್ಮ್ ಉಳಿಯೋದಂತ ಉಳಿಯೋದಂತ ಸಪರೇಟ್ ತೋರಿಸಲ್ಲ ಮೇಡಮ್. ನೀವು ಕಟ್ಟಿರೋ ಅಮೌಂಟ್ ಎಷ್ಟು ಅಂತ ತೋರಿಸ್ತದೆ ಅಲ್ಲಿ, ಸ್ಟೇಟ್ಮೆಂಟ್ ಅಲ್ಲಿ ಬರುತ್ತೆ ಅಲ್ಲಿ.
ಅದ್ರಲ್ಲಿ ಅಷ್ಟೇ ಹೊತ್ತು ಸರ್.
ಇಲ್ಲ ಮೇಡಮ್, ಅಲ್ಲಿ ಇರುತ್ತೆ, ಸ್ಟೇಟ್ಮೆಂಟ್ ಅಲ್ಲಿ ಇರುತ್ತೆ. ನೀವು ಬುಕ್ ತಗೊಂಡ್ ಬುಕ್ ತಗೊಂಬನ್ನಿ, ಬುಕ್ ಅಲ್ಲಿ ತೋರಿಸ್ತೀವಿ ನಿಮ್ಗೆ.
ಎಲ್ಲಿತ್ತು? ನಾವು ಅದನ್ನ ಕಂಡು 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 ಸಾಕಾಯ್ವಾಯ್ತು ನಮ್ಗೆ. ಅದನ್ನ ಕಂಡು ಕಂಡು ಸಾಕಾಯ್ವಾಯ್ತು.
ನಿಮ್ಮ ಬುಕ್ ತಗೊಂಬನ್ನಿ, ಬುಕ್ ಅಲ್ಲಿ ತೋರಿಸ್ತೀವಿ.
ಬುಕ್ಕಲ್ಲಿ ಕಂಡ್ರು ಒಂದೇ ಯಾವ್ದ್ರಲ್ಲಿ. ಈಗ ನಂದು ಐದು ಹತ್ತು ವರ್ಷದ ಅವಧಿ ದುಡ್ಡು ಹೊತ್ತಿತ್ತಲ್ಲ, ಅದ್ರಲ್ಲಿ ಎರಡ್ ಸಾವಿರದ ಒಂದ್ ಸಾವಿರದ ಇನ್ನೂರು ರೂಪಾಯಿ ಹೊತ್ತಿತ್ತು, ಐದು ವರ್ಷದ ಅವಧಿ ದುಡ್ಡು ಹೊತ್ತಿತ್ತಲ್ಲ. ಈಗ ತೀರ್ಕಿದ್ದಿತ್ತಲ್ಲ ನಂದು, ಇನ್ನು ಒಂದ್ ಲಕ್ಷದ ಒಂಬತ್ತು ಸಾವಿರ ಇತ್ತಲ್ಲ, ಇನ್ ನಾಲ್ಕು ತಿಂಗಳು ತೀರುತ್ತ ಅದ? ನಾಲ್ಕು ವರ್ಷ ತೀರ್ತಿದ್ ಒಂದ್ ಲಕ್ಷ ಇನ್ ನಾಲ್ಕು ತಿಂಗಳು ತೀರುತ್ತ?
ಮೊದಲು ಎಷ್ಟು ಸಾಲ ತಕೊಂಡದ್ದು?
ಮೊದ್ಲು ನಾ ಹೈಯೆಸ್ಟ್ ಸಾಲ ನಮ್ ಸಂಘ ನಾ ತೆಗ್ದಷ್ಟು ಯಾವ್ದು ತೆಗಿಲಿಲ್ಲ.
ಈಗ ಎಂಬತ್ತೆಂಟು ಸಾವಿರ ರೂಪಾಯಿ ಇದೆ ಅಂದ್ರು, ಸರಿಯಾ? ಅದೊಂದು ಸಾಲ ಬಿಟ್ಟರೆ ಬೇರೆ
ಮೈಕ್ರೋ ಬಜೆಟ್.
ಮೈಕ್ರೋ ಬಚತ್ ಒಂದು ಇದೆ ಅಷ್ಟೇ.
ಮೈಕ್ರೋ ಬಜೆಟ್ ವರ್ಷ ವರ್ಷ ರಿನ್ಯೂ ಮಾಡ್ಕೊ.
ವಾರ ವಾರ ಬಂದು ಮನೆ ಹತ್ರ ಬಂದು ಕೇಳುವಂತ ರೂಲ್ಸ್ ಇತ್ತಂದ್ರು, ಹೊಸ ರೂಲ್ಸ್ ಇವ್ರದ್ದು. ಕರ್ನಾಟಕ ಅಲ್ಲ ಇವ್ರದ್ದು ಗೌರ್ಮೆಂಟ್, ಇವ್ರದ್ದು ಗೌರ್ಮೆಂಟ್ ಕರ್ನಾಟಕ ಅಲ್ಲ ಇದು. ವಾರ ವಾರ ಬಂದು ಕೇಮಂತ ರೂಲ್ಸ್ ಇತ್ತಂದ್ರು, ಹೊಸ ಕಾನೂನು ಇವರಿಗೆ.